ಗೊತ್ತಾಗಂತ ಗೊತ್ತು ಬಿಡು.
Hi guys, welcome back to my YouTube blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತ್ರೀ ಡೇಸಿಂದ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಅದರಿಂದ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಎಂಡ್ವರೆಗೂ ನೋಡಿ. ನಿಮ್ಮ ಸಪೋರ್ಟ್ ಸಿಕ್ಕಿದ್ರೆ ನನಗೂ ಕೂಡ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಇವತ್ತು ಡೈಲಿ ವ್ಲಾಗ್ಸ್ ಜೊತೆ ನಿಮಗೊಂದು ರೆಸಿಪಿ ಕೂಡ ರೆಸಿಪಿ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಮಾತಾಡಬೇಕಾದ್ರೆ ತೊದಲು ಬಿಡ್ತೀನಿ, ಯಾರು ಏನು ಅಂದ್ಕೊಳಕ್ಕೆ ಹೋಗ್ಬೇಡಿ. ಸ್ವಲ್ಪ ಇದು ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿತ್ತು, ಅದರಿಂದ ಅದರೊಂದು ಉಪ್ಪಿನಕಾಯಿ ಹಾಕೋದೊಂದು ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಜನ ಉಪ್ಪಿನಕಾಯಿ ಹಾಕೋಕೆ ಬರಲ್ಲ ಅಂತ ಅಂತ ಇರ್ತೀರ, ಅದು ಅಂಥವ್ರಿಗೆ ಕರೆಕ್ಟಾಗಿ ಅಳತೆನಲ್ಲಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಅಂದ್ಕೊತಾ ಇದ್ದೆ ಮನೆಗೆ ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಬೇಕು ಅಂತ, ಊಟದ ಜೊತೆ ಇದ್ದರೆ ಚೆನ್ನಾಗಿರುತ್ತೆ ಅಂತ, ಹಾಕೋಕ್ಕಾಗಿರಲಿಲ್ಲ. ಲಾಸ್ಟ್ ಟೈಮು ಮಾವಿನಕಾಯಿ ತಂದು ಉಪ್ಪಿನಕಾಯಿ ಹಾಕ್ಕೊತೀನಿ ಅಂತ ಹೇಳ್ಬಿಟ್ಟು ಎಲ್ಲ ತಿಂದೆ, ಖಾಲಿ ಮಾಡಿದ್ದೆ. ಸೊ ಇವತ್ತು ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿತ್ತು, ಅದರಿಂದ ಆಗಲೇ ಕಿತ್ಕೊಂಬಂದು ಒಂದು ಎರಡು ಮೂರು ದಿನ ಆಗಿತ್ತು, ಅದರಿಂದ ಸ್ವಲ್ಪ ಈ ಥರ ಆಗ್ಬಿಟ್ಟಿದ್ದಾವೆ. ಇದರಲ್ಲಿ ಕರೆಕ್ಟಾಗಿ ಹೆಂಗೆ ಅಳತೆನಲ್ಲಿ ಉಪ್ಪಿನಕಾಯಿ ಹಾಕೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸ್ವಲ್ಪ ಇದೆಲ್ಲ ತ್ರೀ ಡೇಸ್ ಆಗಿರೋದ್ರಿಂದ ಸ್ವಲ್ಪ ಮೇಲ್ಗಡೆ ಎಲ್ಲ ಕಪ್ ಕಪ್ ಬಂದ್ಬಿಟ್ಟಿದೆ, ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಇವಾಗೆಲ್ಲ ನೆಲ್ಲಿಕಾಯಿ ಸೀಸನ್ ನಡೀತಾ ಇದೆ, ಎಲ್ಲ ಕಡೆ ಸಿಗುತ್ತೆ. ಇದನ್ನು ಸ್ವಲ್ಪ ಹಾಕಿಟ್ಕೊಂಡ್ರೆ ನೀವು ಫ್ರಿಜ್ ಇಲ್ಲ ಅಂತಂದ್ರೂ ಒಂದು ಎರಡು ತಿಂಗಳು ನೀವು ಹೊರಗಡೆನೇ ಸ್ಟೋರ್ ಮಾಡ್ಕೊಬೋದು. ಫ್ರಿಜ್ ಇದ್ದರೆ ವರ್ಷದವರೆಗೂ ಇಟ್ಕೊಂಡು ತಿನ್ಬೋದು, ಏನು ಇದು ವೇಸ್ಟ್ ಆಗೋದಿಲ್ಲ, ಕೆಡೋದಿಲ್ಲ. ಇದನ್ನು ಎಲ್ಲ ನೀಟಾಗಿ ತೊಳ್ಕೊಂಡು ಅದಾದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯೋದಕ್ಕೆ ಇಡ್ತೀನಿ. ಈ ಥರ ಬೇಯಿಸಿ ಮಾಡೋದ್ರಿಂದ ನಮಗೆ ಒಂದೇ ದಿನಕ್ಕೆ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಇಲ್ಲ ಅಂತಂದರೆ ಹಂಗೆ ಹಸಿದು ಮಾಡ್ತೀನಿ ಅಂತಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದರಿಂದ ಈ ಥರ ಬೇಯಿಸ್ಕೊಂಡೇ ಮಾಡ್ಕೊತಾ ಇದ್ದೀನಿ. ನೀವು ಹಂಗೆ ಬೇಕಾದರೂ ಮಾಡ್ಕೊಬೋದು. ಬೆಟ್ಟದ ನೆಲ್ಲಿಕಾಯಿನ ಬೇಯೋದಕ್ಕೆ ಇಟ್ಬಿಟ್ಟು ಮಾಡ್ತೀನಿ ಅಂತಂದರೆ ಅದು ಒಂದು ಬೆಟ್ಟದ ನೆಲ್ಲಿಕಾಯಿ ಮುಳುಗೋವಷ್ಟು ನೀರು ಮಾತ್ರ ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೂ ಸಾಕು. ಇಲ್ಲ ನಮಗೆ ಸ್ವಲ್ಪ ಇನ್ನೂ ಸಾಫ್ಟಾಗಿ ಆಗಬೇಕು ಅಂತಂದರೆ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ಳಿ, ಒಂದು ಹತ್ತು ನಿಮಿಷದ ಮೇಲೆ. ಇದು ನಾನೊಂದು ಬೆಟ್ಟದ ನೆಲ್ಲಿಕಾಯಿನ ಕಟ್ ಮಾಡಿಬಿಟ್ಟು ಉಪ್ಪು ಹಾಕೊಂಡು ತಿಂತಾಯಿದ್ದೀನಿ. ಇದು ಒಗ್ರಿರಬಾರ್ದು ಅಂತಂದರೆ ಈ ಥರ ಮಾಡ್ಕೊಂಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುಲುಕ್ಬಿಟ್ಟು ಅದನ್ನು ಎತ್ತಿಟ್ಟು ಆಮೇಲೆ ತಿನ್ನಿ, ಒಗ್ರೆಲ್ಲ ಕಡಿಮೆ ಆಗುತ್ತೆ. ನಾನು ಹಾಗೆ ತಿಂತೀನಿ, ನನಗೇನು ಆ ಥರ ಎಲ್ಲ ಏನೂ ಅನಿಸೋದಿಲ್ಲ. ಈ ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ಕಣ್ಣಿಗೆ ತುಂಬ ಒಳ್ಳೆಯದು, ಮತ್ತು ಕೂದಲು ಕೂಡ ಉದುರೋದು ಕಡಿಮೆ ಆಗುತ್ತೆ, ಕೂದಲು ಬೆಳವಣಿಗೆಗೂ ಕೂಡ ಸಹಾಯ ಆಗುತ್ತೆ, ಮತ್ತು ಬಿ ಪಿ ಶುಗರ್ ಕೂಡ ಕಂಟ್ರೋಲ್ ಬರುತ್ತೆ.
ಮತ್ತು ಇದನ್ನ ಜ್ಯೂಸ್ ಕೂಡ ಮಾಡ್ಕೊಬೋದು. ಜ್ಯೂಸ್ ಮಾಡಿಕೊಂಡು ಅದಕ್ಕೆ ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ ಕೂಡ ಬ್ರೈಟ್ ಆಗುತ್ತೆ ಮತ್ತು ಫ್ಯಾಟ್ ಲಾಸ್ ಆಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇವಾಗ ನಾನು ತಿಂತಾ ಇದ್ದೀನಿ, ಹಂಗಂತ ಹೇಳ್ಬಿಟ್ಟು ನನಗೆ ಬಿ ಪಿ ಶುಗರ್ ಇದೆ ಅಂತ ಅಲ್ಲ, ನನಗಿಷ್ಟ, ಅದಕ್ಕೋಸ್ಕರ ತಿಂತಾಯಿದ್ದೀನಿ ಅಷ್ಟೇ. ಈ ಬೆಟ್ಟದ ನೆಲ್ಲಿಕಾಯಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಕುದೀತಾ ಇದೆ, ಇಷ್ಟು ಸ್ವಲ್ಪ ಕುದ್ರೆ ಸಾಕು. ಅದು ನೋ ಕಲರ್ ಚೇಂಜ್ ಆಗಿದೆ ನೋಡ್ಬೋದು. ಒಂದು ಹತ್ತು ನಿಮಿಷದ ಮೇಲೆ ಕುದಿಸಿದ್ದೀನಿ ನಾನು. ಇದನ್ನ ಇವಾಗ ಆಫ್ ಮಾಡ್ಕೊಂಬಿಡೋಣ. ಇದಾಗಿದೆ ಆಗಲೇ. ಇದನ್ನು ಆಫ್ ಮಾಡಾದಮೇಲೆ ಒಂದು ಹತ್ತು ನಿಮಿಷ ಅದೆಲ್ಲ ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿ ಇದ್ದಾಗಲೇ ಹಾಕೋದಕ್ಕೆ ಹೋಗ್ಬಿಡಿ, ಅದು ಉಪ್ಪಿನಕಾಯಿ ಕೆಟ್ಟೋಗ್ಬಿಡುತ್ತೆ. ಸ್ವಲ್ಪ ಪೂರ್ತಿ ತಣ್ಣಗಾಗಬೇಕು. ಅದು ತಣ್ಣಗಾಗೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಈಗಾಗಲೇ ಮಧ್ಯಾಹ್ನ ಆಗಿದೆ, ಮಧ್ಯಾಹ್ನದ ಊಟಕ್ಕೆ ಅಂತ ಮಾಡ್ಕೊತಾ ಇದ್ದೀನಿ. ನನ್ನ ಮಗ ಕೂಡ ಮಲಗಿದ್ದಾನೆ, ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ಅಡುಗೆ ಮಾಡಿಕೊಂಡ್ರೆ ನಾನು ಕೂಡ ಅಷ್ಟೊತ್ತಿಗೆ ಊಟಕ್ಕೆಲ್ಲ ರೆಡಿ ಆಗಿಬಿಡುತ್ತೆ ಅಂತ. ರೈಸ್ ಕೂಡ ಆಗಿತ್ತು, ಇನ್ನೇನು ಸಾಂಬಾರೊಂದು ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಏನು ಜಾಸ್ತಿ ಇಲ್ಲ, ಸ್ವಲ್ಪನೇ ಇತ್ತು. ಅದರಿಂದ ಅಷ್ಟನ್ನೇ ಹಾಕ್ಬಿಟ್ಟು ಒಂದು ಟೈಮಿಗೆ ಆಗೋಷ್ಟು, ಒಂದು ಟೈಮ್ಗೆಲ್ಲ ಎರಡು ಟೈಮಿಗೆ ಆಗೋಷ್ಟು ಅಡುಗೆ ಮಾಡ್ಕೊತಾ ಇದ್ದೀನಿ. ಇನ್ನು ಅಡುಗೆ ಆದಮೇಲೆ ನನ್ನ ಮಗನ ಎಬ್ರಿಸಿ ನಾನು ಅವನು ಇಬ್ಬರು ಊಟ ಮಾಡ್ಕೊಂಡು, ಊಟ ಮಾಡ್ಕೊಂಡಾದಮೇಲೆ ಮತ್ತೆ ನೆಲ್ಲಿಕಾಯಿ ಇದು ಸ್ವಲ್ಪ ಉಪ್ಪಿನಕಾಯಿ ಹಾಕೊಂಬಿಡೋಣ ಸಾಯಂಕಾಲ ಅಷ್ಟೊತ್ತಿಗೆ, ಸಾಯಂಕಾಲ ಊಟದ ಅಷ್ಟೊತ್ತಿಗೆ ಅಂತ ಮಾಡ್ಕೊತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ಈ ಥರ ಎಲ್ಲ ಸಪ್ರೇಟ್ ಎತ್ತಿ ಇಟ್ಕೊಬೇಕು. ಎತ್ತಿಟ್ಕೊಂಡು ಅದು ನೀರನ್ನ ವೇಸ್ಟ್ ಮಾಡೋದಕ್ಕೆ ಹೋಗ್ಬಿಡಿ, ನೀರು ಬೇಕು. ಆ ನೀರಿಂದನೇ ಸ್ವಲ್ಪ ಉಪ್ಪಿನಕಾಯಿ ಹಾಕೊಂಡೋಕ್ಕಾಗೋದು, ಇಲ್ಲಾಂತಂದರೆ ಅದನ್ನು ಚೆಲ್ಬಿಟ್ರೆ ಮತ್ತೆ ಬಿಸಿನೀರನ್ನ ಇಟ್ಕೊಂಡು ಮಾಡ್ಕೋಬೇಕಾಗುತ್ತೆ. ಇದನ್ನು ನೀವು ಚಾಕಲ್ಲೇ ಕಟ್ ಮಾಡ್ಕೊಬೇಕು ಅಂತ ಏನಿಲ್ಲ, ಕೈಯಲ್ಲಿ ಇದು ಮಾಡಿದ್ರೂ ಬರುತ್ತೆ. ನನಗದು ಚಾಕಲ್ಲೇ ಮಾಡ್ಕೊತಾ ಇದ್ದೀನಿ, ಒಂದು ಅಳತೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅಂತ. ಅದು ಓಪನ್ ಆಗುತ್ತೆ ಕರೆಕ್ಟಾಗಿ ಒಂದೇ ಅಳತೆನಲ್ಲಿ. ಅದು ಯಾವ ಥರ ಶೇಪ್ ಬರುತ್ತೆ ಇರುತ್ತೆ ನೋಡಿ, ಆ ಥರ ಅಳತೆನಲ್ಲಿ ಅದು ಇದನ್ನು ಓಪನ್ ಮಾಡ್ಕೊಬೋದು. ಅದೇನು ಬಿಸಿ ಇರೋದಿಲ್ವಲ್ಲ ಅದರಿಂದ.
ಅದಾದಮೇಲೆ ಅದೆಲ್ಲ ಬಿಡಿಸಾದ್ಮೇಲೆ ಸ್ವಲ್ಪ ಎಣ್ಣೆ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆನ ಕಾಯಿಸ್ಬಿಟ್ಟು ಆರಿಸ್ಬಿಟ್ಟು ಹಾಕಿ, ಇಲ್ಲಾಂದರೆ ಅದು ಸ್ಮೆಲ್ ಬರುತ್ತೆ. ಉಪ್ಪಿನಕಾಯಿ ಜಾಸ್ತಿ ದಿವಸ ಆಗಿಬಿಟ್ರೆ ಸ್ಮೆಲ್ ಬರ್ತಾ ಇರುತ್ತಲ್ಲ, ಅದೇ ಇದೇ ಕಾರಣಕ್ಕೂ. ಅದರಿಂದ ಸ್ವಲ್ಪ ಎಣ್ಣೆನ ಕಾಯಿಸಿ ಆರ್ಸ ಆರಿಸ್ಬಿಟ್ಟು ಹಾಕಿದ್ರೆ ಅದು ಏನೂ ಆಗೋದಿಲ್ಲ, ಸ್ಮೆಲ್ ಬರೋದಿಲ್ಲ, ಚೆನ್ನಾಗಿರುತ್ತೆ. ನಾನು ಯಾವ ಅಳತೆನಲ್ಲಿ ಹಾಕ್ಕೊತಾ ಇದ್ದೀನಿ ನೋಡಿ, ಅದೇ ಒಂದು ಡಬ್ಬಿನಲ್ಲೇ ನಾನು ಎಲ್ಲ ಅಳತೆನೂ ಹಾಕ್ಕೊತೀನಿ. ಇದರಲ್ಲಿ ಒಂದು ಡಬ್ಬಿ ಸಾಸಿವೆ ಹಾಕ್ಕೊಂಡಿದ್ದೀನಿ, ಮತ್ತು ಅಷ್ಟೇ ಜೀರಿಗೆ ಕೂಡ ಹಾಕ್ಕೊತೀನಿ. ಜೀರಿಗೆ ಸಾಸಿವೆ ಸ್ವಲ್ಪ ನೀಟಾಗಿ ಹುರ್ಕೊಬೇಕು, ಜಾಸ್ತಿ ಸೀಸೋದಕ್ಕೆ ಹೋಗ್ಬೇಡಿ. ಜಸ್ಟ್ ಕಲರ್ ಚೇಂಜ್ ಆಗಿ ಅದು ಪಟ ಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆ ಥರ ಸಿಡಿದ್ರೆ ಸಾಕು. ಅದಾದಮೇಲೆ ಒಂದು ಹತ್ತರಿಂದ ಹದಿನೈದು ಕಾಳು ಅಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ನಿಮಗೆ ಮೆಂತ್ಯ ಬ್ಯಾ ಇಲ್ಲ ಪರವಾಗಿಲ್ಲ, ಸ್ವಲ್ಪ ಕಹಿ ಅನ್ಸಿದ್ರು ಪರವಾಗಿಲ್ಲ ಅಂತಂದರೆ ಅದರಲ್ಲಿ ಒಂದು ಕಾಳು, ಇವಾಗ ಈ ಬಾ ಇದ್ರ ತೋರಿಸ್ತಾ ಇದ್ದೀನಲ್ಲ, ಡಬ್ಬಿ ತೋರಿಸ್ತಾ ಇದ್ದೀನಲ್ಲ, ಅದರಲ್ಲಿ ಒಂದು ಕಾಲು ಡಬ್ಬಿ ಆಗೋಷ್ಟು ಹಾಕ್ಕೊಂಡ್ರೆ ಆಯಿತು. ಅದಾದಮೇಲೆ ಈ ನೆಲ್ಲಿಕಾಯಿನೆಲ್ಲನ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿಬಿಟ್ಟು ಅದಕ್ಕೆ ಒಂದು ನಾಲ್ಕು ಡಬ್ಬಿ ಆಗೋವಷ್ಟು ನಾನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಅದರಲ್ಲಿ ಒಂದು ಡಬ್ಬಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಉಪ್ಪು ಹಾಕ್ಕೊಂಡಿದ್ದೀನಿ, ಅದು ಕ್ಯಾಪ್ಚರ್ ಆಗಿಲ್ಲ. ಒಂದೂವರೆ ಡಬ್ಬಿ ಆಗುವಷ್ಟು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಮುಂಚೆ ಹಾಕಿದ್ನಲ್ಲ ಉಪ್ಪು ಬೇಯೋದಕ್ಕೆ, ಅದರಿಂದ ಸ್ವಲ್ಪ ಅದ್ರಲ್ಲಿ ಕಡಿಮೆನೇ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಒಗ್ಗರಣೆಗೆ ಇಟ್ಕೊತೀನಿ. ಒಗ್ಗರಣೆಗೆ ಏನಿಲ್ಲ, ಸ್ವಲ್ಪ ಒಂದು ಸ್ಪೂನ್ ಎರಡು ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಹಾಕ್ಕೊತಾ ಇದ್ದೀನಿ. ನೀವು ಸಿಪ್ಪೆ ಬಿಡಿಸಾದ್ರೂ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಇದನ್ನು ಸಿಪ್ಪೆ ಬಿಡಿಸಿ ಜಜ್ಬಿಟ್ಟು ಹಾಕ್ತಾರೆ ಕೆಲವೊಬ್ಬರು, ಆ ಥರ ಜಜ್ಬಿಟ್ಟು ಕೂಡ ಹಾಕೊಬೋದು. ನಾನು ಸ್ವಲ್ಪ ಅದು ಇದರಲ್ಲೂ ಉಪ್ಪಿನಕಾಯಲ್ಲೆಲ್ಲ ಸಿಗೋದು ಬೇಡ, ಸಪ್ರೇಟ್ ಎತ್ತಿಡೋ ಥರ ಇದ್ದರೆ ಸಾಕು ಅಂತ ಹೇಳ್ಬಿಟ್ಟು ಆ ಥರ ನಾನು ಸುಮ್ಮನೆ ಬಿಡಿಸ್ಬಿಟ್ಟೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ನಾನು ಅಲ್ಲಿ ಸಾಸಿವೆ ಮುಂಚೆನೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ, ಕರೆಕ್ಟಾಗಿ ಅಳತೆ ಹಾಕ್ಕೊಂಡಿರೋದ್ರಿಂದ ಒಗ್ಗರಣೆಗೆ ಮಾತ್ರ ಸಾಸಿವೆ ಈ ಥರ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಕಾಲು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಒಗ್ಗರಣೆಗೆ ಮಾಮೂಲಿ ನೀವು ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕ್ಕೊತೀರಲ್ಲ, ಆ ಥರ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ಇನ್ನು ಒಗ್ಗರಣೆ ಎಲ್ಲ ಹಾಕ್ಕೊಂಡಾದಮೇಲೆ ಇದು ಕಾಯಿಸಿ ಆರಿಸ್ಕೊಂಡಿದ್ವಲ್ಲ, ಆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅದು ಮುಂಚೆನೇ ಕಾಯಿಸ್ಬಿಟ್ಟು ಎತ್ತಿಟ್ಟಿದ್ದೆ ಆರ್ಕೊಳ್ಳಿ ಅಂತನ, ಅದೇ ಎಣ್ಣೆನೇ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಒಂದು ಐದಾರು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೀವು ಜಾಸ್ತಿನೂ ಕೂಡ ಹಾಕೊಬೋದು, ಯಾಕಂದರೆ ಸ್ವಲ್ಪ ಮೇಲ್ಗಡೆ ಎಣ್ಣೆ ನಿಂತ್ಕೊಂಡ್ರೆ ಅದು ಬೂಸ್ಟ್ ಹಿಡಿಯೋದಿಲ್ಲ. ಅದರಿಂದ ನೀವು ಆ ಥರ ಕೂಡ ಮಾಡ್ಕೊಬೋದು. ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಒಬ್ಬರೇ ಕ್ಯಾಮ್ರಾ ಹಿಡ್ಕೊಂಡು ಅದು ವಿಡಿಯೋ ಶೂಟ್ ಮಾಡ್ಕೊಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದರಿಂದ ಸ್ವಲ್ಪ ಹಿಂಗೆ ತೋರಿಸ್ತಾ ಇದ್ದೀನಿ. ಇನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಆಗಲೇ ಬೇಯಿಸಿ ಇಟ್ಕೊಂಡಿದ್ವಲ್ಲ ಅದೇ ನೀರು, ನೆಲ್ಲಿಕಾಯಿ ಬೇಯಿಸಿದ್ವಲ್ಲ ಅದೇ ನೀರನ್ನೇ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಆಮೇಲೆ ನಮ್ಮ ಮನೆಯವ್ರು ಬಂದು ವಿಡಿಯೋ ಶೂಟ್ ಮಾಡಿಕೊಂಡ್ರು. ಅದು ಪ್ರ ಪ್ರಥಮ ಬಾರಿಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಾದಮೇಲೆ ಇವತ್ತೇ ಫಸ್ಟ್ ಅವ್ರು ನನಗೆ ವಿಡಿಯೋ ಶೂಟ್ ಮಾಡಿಕೊಟ್ಟಿರೋದು ಇಷ್ಟು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ನಿಮಗೆ ನೀರು ಅನ್ನಿಸ್ತಾ ಇದೆಯಲ್ವಾ, ಇವಾಗ ನಾವು ಆವಾಗಲೇ ಸಾಸಿವೆ ಮತ್ತು ಜೀರಿಗೆ ಮೆಂತ್ಯ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕ್ತಾಯಿದ್ದೀನಿ. ನಾನು ಆವಾಗಲೇ ಅಳತೆ ತೋರಿಸಿದ್ದೀನಿ, ಅದೇ ಅಳತೆನಲ್ಲೇ ನೀವು ಹಾಕ್ಕೊಳ್ಳಿ. ನಮ್ಮ ಮನೆಯವ್ರು ಒಂದು ಹತ್ತು ಸೆಕೆಂಡು ವೀಡಿಯೋ ಶೂಟ್ ಮಾಡ್ಕೊಡ್ಲಿಲ್ಲ, ಅಲ್ಲೇ ಓಡೇ ಹೊರಟೋದ್ರು. ಮತ್ತು ಟ್ರೈಪಾಡ್ಗೆ ಹಾಕ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಲಾಸ್ಟಿಗೆ ನಿಂಬೆ ಹುಳಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ನಿಂಬೆಹಣ್ಣಿಂದ ಹುಳಿ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ನಿಂಬೆಹಣ್ಣು ಜಾಸ್ತಿ ಇದ್ದರೆ ಒಂದು ಎರಡು ಮೂರು ನಿಂಬೆಹಣ್ಣು ಅಷ್ಟು ರಸ ಹಾಕ್ಕೊಳ್ಳಿ. ರಸ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಇವಾಗ ಊಟಕ್ಕೆ ರೆಡಿಯಾಗಿರುತ್ತೆ. ಇವಾಗ ಮದುವೆ ಮನೆಗಳಲ್ಲಿ ಜಾಸ್ತಿ ಫಂಕ್ಷನ್ಗಳ ಟೈಮಲ್ಲಿ ಒಂದೇ ದಿನಕ್ಕೆ ನಮಗೆ ಉಪ್ಪಿನಕಾಯಿ ರೆಡಿ ಆಗಬೇಕು ಅಂತಂದರೆ ಈ ಥರ ಮಾಡಿಕೊಂಡ್ರೆ ಒಂದೇ ದಿನಕ್ಕೆ ರೆಡಿ ಆಗುತ್ತೆ. ಫೈನಲಿ ನನ್ನ ನೆಲ್ಲಿಕಾಯಿಯ ಉಪ್ಪಿನಕಾಯಿ ಈ ಥರ ಬಂದಿದೆ. ಟೇಸ್ಟ್ ಅಂತೂ ಸಖತ್ತಾಗಿದೆ. ನಾನಾಗಲೇ ಒಂದು ಸಲ ಟೇಸ್ಟ್ ನೋಡಿ ಆಗೋಯ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ರಾತ್ರಿ ಊಟಕ್ಕೆ ಸ್ವಲ್ಪ ನೆಂಚ್ಕೊಂಡಾಗ ಚೆನ್ನಾಗಿತ್ತು ಉಪ್ಪಿನಕಾಯಿ, ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿಯಾಗಿತ್ತು. ಇನ್ನು ಉಪ್ಪಿನಕಾಯಿ ಎಲ್ಲ ರೆಡಿ ಆಗಿತ್ತಾಯಿತು. ಇನ್ನು ನೈಟ್ ಊಟಕ್ಕೆ ಸ್ವಲ್ಪ ನಾನು ಅನ್ನ ಸಾಂಬಾರು ಅಷ್ಟೇ ಮಾಡ್ಕೊಂಡಿದ್ದೆ. ನಿನ್ನ ಮಧ್ಯಾಹ್ನ ಸಾಂಬಾರು ಮಾಡ್ಕೊಂಡಿದ್ನಲ್ಲ ಅದೇ ಇತ್ತು, ಅದಕ್ಕೆ ಸ್ವಲ್ಪ ರೈಸ್ ಮಾಡಿಕೊಂಡು ಅದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಅಂತ ಬೋಂಡ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಅದು ಊಟಕ್ಕೆ ಊಟ ಮಾಡೋ ಟೈಮಿಗೆ ಹೇಳ್ತವ್ರೆ ನನಗೆ ನೆಂಚಕ್ಕೆ ಬೋಂಡ ಬೇಕು ಅಂತ. ಅದಕ್ಕೆ ಆವಾಗಲೇ ಮಾಡ್ತಾಯಿದ್ದೆ, ಮಾಡಿ ಕೊಟ್ಟೆ. ತಿಂತಾಯಿದ್ರು ಇಬ್ಬರು ಅಪ್ಪ ಮಗ. ಫಸ್ಟ್ ಮಾಡಿದ್ದೆಲ್ಲನ ಆಮೇಲೆ ಜ್ಞಾಪಿಸ್ಕೊಂಡೆ ವಿಡಿಯೋ ಶೂಟ್ ಮಾಡ್ಕೋಬೇಕಲ್ವ ಅಂತ. ಅದಾದಮೇಲೆ ವಿಡಿಯೋ ಶೂಟ್ ಮಾಡಿಕೊಂಡೆ. ಇನ್ನು ಊಟಕ್ಕೆ ಬೋಂಡನೂ ರೆಡಿ ಆಯಿತು. ಇವಾಗ ಊಟ ಮಾಡಿದೆ.
ಏನು ರಕ್ತ ಅಲ್ಲ ಅಂತ ಗೊತ್ತು ಬಿಡು. ಏನು ಏನದು ಏನದು ಹ? ಏನು ಬೀಟ್ರೋಟ್.
ಸಾಕಾಯ್ತಾ?
ಸಿಟ್ಟು ಬಂತು. ಎದ್ದೋಗ್. ಅಲ್ಲ, ಈರುಳ್ಳಿ ಕುಯ್ಯೋಕ್ ಹೋಗಿ ಯಾವ.
ಉಪ್ಪಿನಕಾಯಿ ಅಂತೂ ಸೂಪರಾಗಿ ಬಂದಿತ್ತು. ಅನ್ನ ಸಾಂಬಾರಿಗೆ ಬೆಸ್ಟ್ ಕಾಂಬಿನೇಷನ್ ಆಗಿತ್ತು. ತುಂಬ ದಿನದಿಂದ ಉಪ್ಪಿನಕಾಯಿ ಹಾಕಬೇಕು ಹಾಕಬೇಕು ಅಂತ ಅಂದ್ಕೊತಾನೆ ಇದ್ದೆ, ಆದರೆ ಹಾಕೋಕ್ಕೆ ಆಗಿರಲಿಲ್ಲ. ತುಂಬ ಚೆನ್ನಾಗಿತ್ತು ಟೇಸ್ಟು. ಇದ್ರ ಜೊತೆಗೆ ಒಂದು ಹಪ್ಳ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಹಪ್ಳದ ಬದಲಿಗೆ ಬೋಂಡ ಮಾಡಿದ್ದೆ. ಊಟ ಮಾಡಿ ಮಲಿಕೊಂಡ್ವಿ. ಇಷ್ಟೇ ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ. ನಾನು ಇವ್ರ ಅಪ್ಪಂಗೆ ಫ್ರ್ಯಾಂಕ್ ಮಾಡೋದ್ನಲ್ಲ, ಅದಕ್ಕೆ ನನಗೆ ಫ್ರ್ಯಾಂಕ್ ಮಾಡೋಕೆ ಬಂದವನೇ.
ಏನದು?
ರಕ್ತ.
ಛೀ, ನಾನ್ ತಿನ್ನಲ್ಲಪ್ಪ.
ನಿಂಗೆ ಜೊತೆ ಬರ್ತಿದ್ದೆ.
ಏಕೆ, ರಕ್ತ ತಿಂದ್ರೆ ಶಕ್ತಿ ಬರುತ್ತಾ?
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. Bye.